ಏ ಆಲ್ ಗುಡ್ ಮಾರ್ನಿಂಗ್ ಎವ್ರಿ ಒನ್ ಹರ್ಷ ಪ್ರವೀಣ್ ನೆಟ್ಟರ್ ಸುಹಾಷ್ ಶೆಟ್ಟಿ ಇನ್ನೂ ತುಂಬ ಜನ ಇಂದು ಕಾರ್ಯಕರ್ತರು ಅಂತ ಬೋರ್ಡ್ ಹಾಕ್ಕೊಂಡು ಪಾಪ ಕೊಲೆ ಆದವರು ಇವರೆಲ್ಲ ಕೊಲೆ ಆದಾಗ ಬಿ ಜೆ ಪಿಯ ನಾಯಕರು ಇಪ್ಪತ್ತೈದು ಲಕ್ಷ ಐದು ಲಕ್ಷ ದುಡ್ಡು ಬಿಸಾಕಿದ್ರು ಅದು ಬಿಸಾಕಿದ್ರು ಇಲ್ವೋ ನಮಗೆ ಗೊತ್ತಿಲ್ಲ ಇನ್ನೂ ಅವರಿಗೆಲ್ಲ ಆದ ಅನ್ಯಾಯಕ್ಕೆ ಯಾವ ಅನ್ಯಾಯೂ ಕೊಡಿಸಿಲ್ಲ ಇನ್ನೂ ಒಂದಷ್ಟು ವಿಷ ತುಂಬಿಸಿದರು ಇನ್ನೂ ಒಂದಷ್ಟು ವಿಷಯ ತುಂಬಿಸಿ ಕೋಮುದ್ವೇಷವನ್ನು ತುಂಬಿಸಿದ್ರು ಬಿಟ್ಟರೆ ಯಾವೊಬ್ಬ ನಾಯಕನೂ ರಾಜೀನಾಮೆ ಸಮೇತ ಕೊಡಲಿಲ್ಲ ಅವರ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಅವರದ್ದೇ ಸರ್ಕಾರ ಇರುವಾಗ ನಡೆದ ಕೊಲೆಗಳಿಗೂ ಕೂಡ ಇವತ್ತುವರೆಗೆ ಯಾವುದೇ ನ್ಯಾಯ ಸಿಗಲಿಲ್ಲ ಅದೇ ನೋಡಿ ಕಾಂಗ್ರೆಸ್ ಪಕ್ಷದ ನಾಯಕರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಲು ಸಾಲು ರಾಜೀನಾಮೆ ಹಿಂದೂಗಳು ಮುಸ್ಲಿಮರು ಎಲ್ಲರೂ ರಾಜೀನಾಮೆ ಕೊಡ್ತಾ ಇದ್ದಾರೆ ಅದು ರೀ ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ಸಿದ್ಧಾಂತಕ್ಕೆ ಬದ್ಧವಾಗಿರುವ ಪಕ್ಷ ನಿಮಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಸಿದ್ಧಾಂತವನ್ನು ಬೆಂಬಲಿಸಬೇಕು ಇವತ್ತು ಸಿ ಎಮ್ ಅವರ ಮೇಲೆ ಕೂಡ ಒತ್ತಡ ಹಾಕಿದ್ದಾರೆ ಆ ಪ್ರವೀಣ್ ನೆಟ್ಟಾರ್ ಅನ್ನುವ ಒಬ್ಬ ಅಮಾಯಕ ಹುಡುಗನ ಕೊಲೆ ಆದಾಗ ನೀವು ಹಿಂದೂ ಹಿಂದೂಗಳಾಗಿದ್ದು ಏನು ರೀ ಮಾಡಿದ್ರಿ ಯಾವ ನ್ಯಾಯ ದೊರಕಿಸ್ಕೊಟ್ರಿ ಸುಹಾಷ್ ಶೆಟ್ಟಿಗೆ ಯಾವ ನ್ಯಾಯ ದೊರಕಿಸ್ಕೊಟ್ರಿ ಯಾವುದೋ ಇನ್ನೊಬ್ಬ ಮುಸಲ್ಮಾನ ಯುವಕನನ್ನು ಕೊಂದು ಕೊಲ್ಲೋದು ಒಂದು ನ್ಯಾಯ ದೊರಕಿಸಿ ಕೊಟ್ಟಂಗೆ ಎಲ್ಲೋ ಕೆಲಸ ಮಾಡ್ತಾ ಇದ್ದವನ್ನ ಕೊಂದುಬಿಟ್ರೆ ಅದು ನ್ಯಾಯ ಕೊಟ್ಟಂಗಾಗತ್ತಾ ಹ್ಞೂ ಇದು ನಿಮಗೆ ತುಂಬಿಸ್ತಾ ಇರುವ ವಿಷಯ ನಿಮ್ಮ ತಲೆಗೆ ತುಂಬಿಸ್ತಾ ಇರುವ ವಿಷಯ ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಈ ದೇಶದ ಸಿದ್ಧಾಂತ ಜಾತ್ಯಾತೀತ ಸಿದ್ಧಾಂತ ಅದನ್ನು ನೀವು ಒಪ್ಕೊಳ್ಳೇಬೇಕು ಅದನ್ನು ನಿಮ್ಮೆಲ್ಲ ಲೀಡರ್ಸು ಒಪ್ಕೊಂಡಿದ್ದಾರೆ ಈ ಜಿಲ್ಲೆಯ ಎಂ ಪಿ ಇರ್ಬೋದು ನಿಮ್ಮ ಬಿ ಜೆ ಪಿಯ ಎಮ್ ಎಲ್ ಎಗಳಿರ್ಬೋದು ಇವರೆಲ್ಲರೂ ಒಪ್ಕೊಂಡಿದ್ದಾರೆ ಇನ್ನೊಂದು ಹಿಂದೂ ಹೆಣ ಬಿದ್ದರೆ ಬಂದು ಅದ್ರ ಮೇಲೆ ರಾಜಕಾರಣ ಮಾಡ್ತಾರೆ ನಿಮ್ಗೆ ಐದು ಲಕ್ಷನೋ ಹತ್ತು ಲಕ್ಷನೋ ಟಿಪ್ಸಿಂಗ್ ಬಿಸಾಕ್ತಾರೆ ಸತ್ತರೆ ಐದು ಲಕ್ಷ ಹತ್ತು ಲಕ್ಷ ಅಲ್ಲ ಇಪ್ಪತ್ತೈದು ಲಕ್ಷ ಕೊಟ್ಟರು ಆ ತಾಯಿಗೆ ಮಗ ಬರಲ್ಲ ಕೋಟಿ ಕೊಟ್ಟರು ಬರೋಲ್ಲ ರೀ ಆ ತಾಯಿಗೆ ಮಗ ಬರಲ್ಲ ಆ ಮನೆಗೆ ಮಗ ಇಲ್ಲ ಇದೇನಾ ಹಿಂದೂ ರಕ್ಷಣೆ ಮಾಡೋದು ನೀವು ಆಪರೇಷನ್ ಸಿಂಧೂರ ಮಾಡಿ ಟ್ರಂಪ್ ಹೇಳ್ದಾಗ ನಿಲ್ಲಿಸ್ಬಿಟ್ರಲ್ಲ ಟ್ರಂಪ್ ಏನು ನಮ್ಮ ತಾತನೇನು ರೀ ನಮ್ಮ ವಿಶ್ವಗುರು ಟ್ರಂಪ ಟ್ರಂಪ್ ಮಾತು ಕೇಳಿ ಯುದ್ಧ ನಿಲ್ಲಿಸಿದಂಗೆಲ್ಲ ಇದು ಜಿಲ್ಲೆಯ ಜನರ ಪ್ರಾಣರಕ್ಷಣೆ ಮಾಡ್ತೀವಿ ಅಂತ ಬಿ ಜೆ ಪಿ ಎಮ್ ಎಲ್ ಎಗಳು ಎಂ ಪಿಗಳು ಬಂದಿದ್ದೀರಲ್ಲ ನಿಮ್ಮ ಯೋಗ್ಯತೆಗೆ ರಾಜೀನಾಮೆ ಕೊಡ್ತೀವಿ ಅಂತ ಕೂಡ ಒಂದು ಮಾತು ಹೇಳಿಲ್ವಲ್ಲ ಹಿಂದೂಗಳು ಅಷ್ಟು ಜನ ಸಾಲು ಸಾಲು ತೀರ್ಕೊಂಡ್ರೂ ಮುಸಲ್ಮಾನರು ಬಿಡಿ ನೀವು ರಕ್ಷಣೆ ಮಾಡಲ್ಲ ಅಂತ ಓಪನ್ ಸೀಕ್ರೆಟ್ ಅದು ಹೇಳ್ಬಿಟ್ಟಿದ್ದೀರಾ ಇದು ನಿಮ್ಮ ಯೋಗ್ಯತೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಹಿಂದುಗಳೇ ಕಿವಿ ಕೊಟ್ಟು ಕೇಳಿ ಇನ್ನು ಮುಂದೆ ಈ ಬಿ ಜೆ ಪಿ ನಾಯಕರಿಗೆ ಓಟ್ ಹಾಕಿ ನಿಮ್ಮ ಮನೆಯ ಮಕ್ಕಳನ್ನು ಕಳ್ಕೊಬೇಡಿ ದನ ಯಾರಾದರೂ ಹಿಡ್ಕೊಂಡೋದ್ರೆ ಇನ್ನೊಂದು ದನ ಕರ್ಕೊಂಡು ಬರ್ಬೋದು ದನ ಕೂಡ ಹೋಗಬಾರ್ದು ದನನೂ ಇವರೇ ದನಗಳ್ರೆ ಇವರು ಬಿ ಜೆ ಪಿಯಲ್ಲಿರುವ ಐವತ್ತರಿಂದ ಅರವತ್ತು ಪರ್ಸೆಂಟ್ ನಾಸ್ತಿಕರು ಅವ್ರಿಗೆ ದೈವ ಭಕ್ತಿ ಕೂಡ ಇಲ್ಲ ಈ ಗೋಡ್ಸೆನ ಆರಾಧನೆ ಮಾಡೋರಿಗೆ ಯಾವ ದೈವ ಭಕ್ತಿ ಇರುತ್ತೆ ಹೇಳ್ರಿ ನೋಡೋಣ ಅವರೇ ಒಂದು ನಾಸ್ತಿಕರು ಆ ಗೋಡ್ಸೆನೇ ಒಬ್ಬ ನಾಸ್ತಿಕ ಅವನ ಭಕ್ತರಿವರು ಇವ್ರಿಗೆ ಯಾವ ದೈವ ಭಕ್ತಿ ಇರುತ್ತೆ ಯಾವ್ದೇ ಪಕ್ಷಕ್ಕೆ ನೀವು ಓಟ್ ಹಾಕಿ ನಿಮ್ಮ ಸಿದ್ಧಾಂತ ನಿಮ್ಮ ದೈವ ಭಕ್ತಿ ಅದು ನಿಮ್ಮ ಪರ್ಸ್ನಲ್ ನಿಮ್ಮ ವೈಯಕ್ತಿಕ ಅದನ್ನು ಪ್ರಶ್ನೆ ಮಾಡುವ ಹಕ್ಕು ಯಾವ ಬಿ ಜೆ ಪಿಗೂ ಯಾವ ಬಿ ಜೆ ಪಿಯ ಸೋಕಾಲ್ಡ್ ಲೀಡರ್ಸ್ಗೂ ಇಲ್ಲ ಐದು ಲಕ್ಷ ಹತ್ತು ಲಕ್ಷ ಅಷ್ಟೇ ನಿಮ್ಮ ಪ್ರಾಣದ ಬೆಲೆ ನಿಮ್ಮ ಯುವಕರ ಬೆಲೆ ನಿಮ್ಮ ನಾಯಕರ ಬೆಲೆ ನಿಮ್ಮ ಗಂಡು ಮಕ್ಕಳ ಬೆಲೆ ಅವರ ಪ್ರಕಾರ ಒಬ್ಬ ರಾಜೀನಾಮೆ ಕೊಡಲ್ಲ ಒಬ್ಬ ಕಣ್ಣೀರು ಹಾಕಲ್ಲ ಅಷ್ಟೇ ಈ ಬಿ ಜೆ ಪಿ ಕತೆ ದಯವಿಟ್ಟು ನಿಮ್ಮ ಮಕ್ಕಳನ್ನ ನೀವೇ ಕಾಪಾಡ್ಕೊಳ್ಳಿ ದಕ್ಷಿಣ ಕನ್ನಡ ಬುದ್ಧಿವಂತ ಜನರೇ ನಿಮ್ಮಲ್ಲಿ ನನ್ನ ಈ ಕಿವಿ ಮಾತು